ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ನಂಬಿದ ದೇವರು ಕೈ ಹಿಡಿತಾ ಇಲ್ಲ, ಎಷ್ಟೇ ಹರಕೆ ಮಾಡಿಕೊಂಡ್ರೂ ಕೂಡ ಕೆಲಸ ನಡೀತಾ ಇಲ್ಲ, ದೇವರು ಕೂಡ ನಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದಾನೆ, ಯಾವ ದೇವರು ಕೂಡ ಕೈ ಹಿಡಿತಾ ಇಲ್ಲ, ಹೋಗಿ ಬಂದಿರೋ ಪುಣ್ಯಕ್ಷೇತ್ರಗಳೆಲ್ಲ, ಮಾಡಿದಿರೋ ಕೆಲಸ ಎಲ್ಲ, ಎಷ್ಟೇ ಭಕ್ತಿಯಿಂದ ಪೂಜೆ ಮಾಡಿದ್ರೂ ಕೂಡ ಆ ದೇವರು ಒಲಿತಾ ಇಲ್ಲ, ಕಷ್ಟ ತೀರ್ತಾ ಇಲ್ಲ, ಜೀವನ ಅನ್ನೋದು ಸರಿ ಹೋಗ್ತಾ ಇಲ್ಲ. ಸಾಮಾನ್ಯವಾಗಿ ನೀವು ಕೂಡ ಕೇಳಿರ್ತೀರ, ನಾವು ದಿನನಿತ್ಯ ಕೇಳ್ತಾನೆ ಇರ್ತೀವಿ. ನೋಡಿ, ಏನಕ್ಕೆ ಹೀಗಾಗುತ್ತೆ ಅನ್ನೋದು ಅದು ಬೇರೆ ಬೇರೆ ವಿಷಯ ಇರ್ತದೆ. ಕೆಲವೊಮ್ಮೆ ನಮ್ಮ ಪ್ರಮಾದಗಳು ಕೂಡ ನಮ್ಮ ಜೀವನದಲ್ಲಿ ಹಾವಿನ ರೀತಿಯಲ್ಲಿ ಪ್ರಹಾರ ಮಾಡುತ್ತೆ, ನಮ್ಮ ಹಿಂದೆನೇ ಸುತ್ತುತ್ತೆ, ಬುಸ್ಗುಡುತ್ತೆ, ಕಚ್ಚುತ್ತೆ, ವಿಷ ಕಾರಬೇಕಾಗ್ತದೆ. ಕೆಲವೊಮ್ಮೆ ಕರ್ಮ ಬಾಧೆ ಅನ್ನೋದು ಯಾವತ್ತಿಗೂ ಕೂಡ ಬಿಡೋದಿಲ್ಲ. ಅದು ಹೇಗಾದರೂ ಬರ್ಬೋದು, ನೀವು ಮಾಡುವಂಥ ಕರ್ಮದಿಂದ ಬರ್ಬೋದು, ಅಥವಾ ನಿಮ್ಮ ಪಿತೃಕರ್ಮಗಳಿಂದನೂ ಕೂಡ ಬರ್ಬೋದು, ನಡೆಯುತ್ತೆ. ಕೆಲವೊಮ್ಮೆ ಗ್ರಹಚಾರ ಬಾಧೆಗಳು, ಗ್ರಹಗತಿಗಳ ಸ್ಥಾನ ಯಾವುದೋ ಒಂದು ಸಮಸ್ಯೆಯಲ್ಲಿ ಕೂಡಿರುತ್ತೆ. ಕುಜ ನೀಚನಿದ್ದಾನೆ ಅಥವಾ ಶನಿ ಸಾಡೆ ಸಾತಿ ನಡೀತಾ ಇದೆ ಈ ಒಂದು ಹಂತದಲ್ಲೋ, ಅಥವಾ ಜಾತಕದಲ್ಲಿಂದ ದೋಷಾದಿಗಳು, ಇವು ಕೂಡ ಬಾಧೆಗಳಾಗಿ ಮಾರ್ಪಾಡಾಗುತ್ತೆ. ಕೆಲವೊಮ್ಮೆ ಕೃತ್ಯಗಳು, ಈ ಜನದೃಷ್ಟಿ, ಮಾಟ, ಮಂತ್ರ, ತಂತ್ರದಂತಹ ಬಾಧೆ, ಶತ್ರುಪೀಡೆ ಅಂತಹ ಕೃತ್ಯಗಳು ಕೂಡ ಸಮಸ್ಯಾಭರಿತವಾಗಿ ಕಾಡುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಅಲ್ಲೋಲ ಕಲ್ಲೋಲ ವಾತಾವರಣ ಸೃಷ್ಟಿಯಾಗಿರುತ್ತೆ. ನೀವು ಇದರ ಪರಿಹಾರ್ಥವಾಗಿ ಓಡಾಡಿರ್ತೀರ. ಯಾಕಂದರೆ ಬದುಕು ಅನ್ನೋದು ಭಾರಿ ಸಂಕಷ್ಟದಲ್ಲಿರುತ್ತೆ, ಕಷ್ಟ ಆಗಿರುತ್ತೆ, ಮನೆಯಲ್ಲಿ ದುಡ್ಡಿರಲ್ಲ, ಅಥವಾ ಸಾಲ ಇರುತ್ತೆ, ಅಥವಾ ಕೊಟ್ಟಿರ್ತೀರ ಬರೋದಿಲ್ಲ, ಕೆಲಸ ಸಿಕ್ಕಿರಲ್ಲ, ಮಕ್ಕಳು ಒಂದು ರೀತಿಯಲ್ಲಿ, ನೀವು ಒಂದು ರೀತಿಯಲ್ಲಿ, ಮನೆಯಲ್ಲಿ ಸಂತೋಷ ಇಲ್ಲ, ಆರೋಗ್ಯ ಸರಿಗಿಲ್ಲ, ಏನಾದರೂ ಒಂದು ತೊಂದರೆಗಳು, ಒಂದು ಬಿಟ್ಟರೆ ಒಂದು ಸಮಸ್ಯೆ, ಒಂದು ಬಿಟ್ಟರೆ ಒಂದು ಸಮಸ್ಯೆ. ಆ ಸಮಸ್ಯೆಗಳ ಸರಮಾಲೆಯಲ್ಲೇ ಇದು ದೊಡ್ಡ ಸಮಸ್ಯೆನಾ ಅದು ದೊಡ್ಡ ಸಮಸ್ಯೆನಾ ಅನ್ನೋದೇ ಮರ್ತೋಗಿರ್ತೀರ. ಕೊನೆಯದಾಗಿ ಒಂದು ಪ್ರಶ್ನೆ ಮಾಡ್ತೀರ, ಯಾವುದೇನೂ ನಮ್ಮ ಪಾಲಿಗಿಲ್ಲ, ಈ ರೀತಿಯಾದಂಥ ಒಂದು ನಿರ್ಧಾರ ನಿಮ್ಮಿಂದ ಬರುತ್ತೆ. ಇಲ್ಲಿ ನೋಡಿ, ಕೆಲವೊಮ್ಮೆ ಇಂಥ ಒಂದು ಸ್ವಾಭಾವಿಕವಾಗಿ ಮನುಷ್ಯನ ಒಂದು ಅಂತಃಸತ್ವ, ಮಾನಸಿಕವಾದಂಥ ಒಂದು ವಿಕಲ್ಪಗಳಿಂದ ಬರುತ್ತೆ. ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಆಶಾಭಾವನೆ ಕಳೆದು ಹೋದಾಗ ನಿರಾಶಾದಾಯಕವಾದಂಥ ಒಂದು ವ್ಯವಸ್ಥೆ ಬಾಯಿಂದ ಬಂದೇ ಬರುತ್ತೆ. ಅಷ್ಟೊಂದು ನಿರಾಶರಾಗೋದು ಬೇಡ. ಖಂಡಿತವಾಗಿ ನಂಬಿದ ದೇವರು ಕೈ ಹಿಡಿತಾನೆ, ನಿಮ್ಮ ಜೀವನ ಸರಿ ಹೋಗುತ್ತೆ. ದೈವ ನಿಮ್ಮ ಮೇಲೆ ದೃಷ್ಟಿ ಬಿತ್ತು, ಅದು ಏನೇ ಇರಲಿ, ಯಾಕಂದರೆ ನೀ ನೊಲಿದರೆ ಕೊರಡು ಕೊನರುವುದಯ್ಯ, ಬರಡು ಹಯನುವುದಯ್ಯ.
ಏನು ಬೇಕಾದ್ರೂ ಆಗ್ಬೋದು. 2 ನಿಮಿಷ 2 ಸೆಕೆಂಡ್ ಸಾಕು, ಭಗವಂತ ಕಂಡುಬಿಟ್ರೆ ಏನು ಬೇಕಾದ್ರೂ ಆಗುತ್ತೆ, ಎಲ್ಲನೂ ಒಳ್ಳೆಯದಾಗುತ್ತೆ. ಹಾಗಾಗಿ ನಿಮ್ಮ ಒಂದು ಹರಕೆಗಳು ತೀರಬೇಕು, ನಿಮ್ಮ ಒಂದು ಭಕ್ತಿ ಆ ಭಗವಂತನಿಗೆ ಮುಟ್ಟಬೇಕು. ಹಾಗೆ ಈ ಪ್ರತಿಯೊಂದರಲ್ಲೂ ಕೂಡ ನಿಮಗೆ ಆ ಭಗವಂತ ಸಂಪೂರ್ಣವಾಗಿ ಒಳಿತನ್ನು ಮಾಡಬೇಕು. ಅದೇನೇ ಇರಲಿ, ಯಾವುದೇ ವಿಷಯ ಇರಲಿ, ಏನು ಮಾಡಬೇಕು? ಮೊದಲು ನೋಡಿ, ನಾನಿರ್ತಕ್ಕಂತಹ ಪ್ರದೇಶ, ನಾವಿರ್ತಕ್ಕಂಥ ಜಾಗ, ಅಲ್ಲಿನ ಗ್ರಾಮ ದೇವತೆಯನ್ನು ಹುಡುಕಬೇಕು. ಎಲ್ಲ ಹೊಸದಾಗಿ ದೇವಸ್ಥಾನ ಮಾಡಿರೋದಲ್ಲ, ಗ್ರಾಮ ದೇವತೆ, ಗ್ರಾಮ ದೇವರು, ಇದನ್ನು ಹುಡುಕಬೇಕು. ಆದಷ್ಟು ಹೆಚ್ಚಿನ ಒಂದು ಸಂದರ್ಭಗಳಲ್ಲಿ ಗ್ರಾಮ ದೇವತೆ ಎಂಬುದಾಗಿ ನಾವು ನೋಡ್ತೇವೆ. ಮಾರಮ್ಮನೋ, ಕರಿಯಮ್ಮನೋ, ಅಥವಾ ಅಂಬಾಮಹೇಶ್ವರಿನೋ, ಅಣ್ಣಮ್ಮ ತಾಯಿ, ಯಾವುದಾದ್ರೂ ಒಂದಿರುತ್ತೆ, ಅದು ಹುಡುಕ್ಬೇಕು ನೀವು. ದ್ಯಾಮವ್ವ ಅಂತ ಹೇಳ್ತೀವಿ, ಯಾವುದಾದ್ರೂ ಬರುತ್ತೆ. ದೇವರು ಎಲ್ಲವೂ ಅವತಾರಿಣಿ, ಭವತಾರಿಣಿ, ಭಾಗ್ಯಕಾರಿಣಿ ಆಗಿರುತ್ತಾಳೆ ದೈವ. ದೇವತೆಯನ್ನು ನೋಡಬೇಕು. ಕೆಲವೊಂದು ಊರಿನಲ್ಲಿ ಆ ಬಸವಣ್ಣ, ಆ ದೇವರಲ್ಲಿ ಗ್ರಾಮ ದೇವತೆಯಾಗಿ ಬಸವಣ್ಣ ಈ ರೀತಿಯಾಗಿ ನೋಡ್ತಿರ್ತೀವಿ. ಅದ್ರ ವಾರಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಮಾಡಬೇಕು. ಹೆಚ್ಚಿನದಾಗಿ ಗ್ರಾಮ ದೇವತೆ ಇರೋದ್ರಿಂದ ಶುಕ್ರವಾರದ ದಿನ ತಾವು ಆ ಗ್ರಾಮ ದೇವತೆಗೆ ಧಾನ್ಯವನ್ನು ತಾವು ಅರ್ಪಿಸಬೇಕು. 5 ವಾರ ಅರ್ಪಣೆ ಮಾಡಿ. ಇದು ನೀವು ವರ್ಷಕ್ಕೊಮ್ಮೆ ಮಾಡಬೇಕು, ಬಹಳ ಒಳ್ಳೆಯದು. ಶುಕ್ರವಾರ, 5 ಶುಕ್ರವಾರ ಧಾನ್ಯಗಳನ್ನು ಆ ಒಂದು ಗ್ರಾಮ ದೇವತೆಗೆ ಅರ್ಪಣೆ ಮಾಡಿ. ಅಥವಾ ಯಾವ ವಾರ ಮಾಡ್ತಾರೆ ಆ ಕ್ಷೇತ್ರದಲ್ಲಿ, ಮಂಗಳವಾರ ಮಾಡ್ತಾರೆ, ಸೋಮವಾರ ಮಾಡ್ತಾರೆ, ಶುಕ್ರವಾರ ಮಾಡ್ತಾರೆ, ಆ ಒಂದು ತಕ್ಕ ಹಾಗೆ ತಾವು ಧಾನ್ಯವನ್ನು ಅರ್ಪಣೆ ಮಾಡಿ 5 ವಾರ ಮಾಡಬೇಕು. ಪ್ರತಿಯೊಂದು ಊರಿನಲ್ಲೂ ಪ್ರತಿಯೊಂದು ಪ್ರದೇಶದಲ್ಲೂ ಕೂಡ ಹನುಮದೇವರು ಇದ್ದೇ ಇರ್ತಾನೆ. ಪ್ರಾಣದೇವರು, ಆಂಜನೇಯ ಸ್ವಾಮಿ ಊರನ್ನು ಕಾಯಲಿಕ್ಕೆ ಇರ್ತಾನೆ. ಊರ ಹೊರಗೆ ಹನುಮ, ಊರನ್ನು ಕಾಯಲಿಕ್ಕೆ ಹನುಮ. ಯಾಕಂದರೆ ಆಪತ್ತು ವಿಪತ್ತು ತೊಂದರೆ ಯಾವುದು ಆ ಊರಿಗೆ ಕೆಟ್ಟದನ್ನು ಪ್ರವೇಶ ಆಗಬಾರ್ದು ಅನ್ನೋ ರೀತಿಯಲ್ಲಿ ಆತ ರಕ್ಷಣೆ ಕೊಡ್ತಾ ಇರ್ತಾನೆ ಹನುಮದೇವರು, ಆಂಜನೇಯ ಸ್ವಾಮಿ. ಮಂಗಳವಾರ ಅಲ್ಲಿಗೆ ಹೋಗಿ ತಾವು ಸಿಹಿ ನೈವೇದ್ಯವನ್ನು ಅರ್ಪಿಸಬೇಕು. ಅಂದರೆ ನೀವಿರ್ತಕ್ಕಂಥ ಪ್ರದೇಶದಲ್ಲಿ, ನಿಮ್ಮ ಊರಿನಲ್ಲಿ, ಈಗ ನಾವು ಎಲ್ಲಿದ್ದೀವಿ ಆ ಊರಿನಲ್ಲಿ ಅದನ್ನು ತಾವು ಲೆಕ್ಕಾಚಾರ ಮಾಡಿ. ಎಲ್ಲ ಒಂದು ಕಡೆ ಕ್ಷೇತ್ರ ಬಹಳ ಪ್ರಸಿದ್ಧಿಯಾಗಿದೆ, ಆಂಜನೇಯ ಸ್ವಾಮಿ ಕ್ಷೇತ್ರ ಅಲ್ಲಿ ಹೋಗಿ ಕೊಡಬೇಕನ್ನೋದು ನಾನು ಹೇಳ್ತಾ ಇಲ್ಲ. ನೀವಿದ್ದಂಥ ಸ್ಥಳದಲ್ಲಿರ್ತಕ್ಕಂಥ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಆಂಜನೇಯ ಸ್ವಾಮಿ ಅದನ್ನು ತಿಳ್ಕೋಬೇಕು. ಅಲ್ಲೋಗಿ ನೈವೇದ್ಯವನ್ನು ಅರ್ಪಿಸಿ 5 ವಾರ ಮಾಡಿ ಮಂಗಳವಾರ ದಿವಸ. ತದನಂತರವಾಗಿ ಮನೆ ದೇವರು, ಕುಲದೇವರು, ಹಾಗೆ ನಿಮ್ಮ ವಂಶಜರು, ತಂದೆ ತಾತ ಮುತ್ತಾತನವರು ತಲತಲಾಂತರಗಳಿಂದ ಆ ದೇವರನ್ನು ನಡ್ಕೊಂಡು ಬಂದಿರ್ತಾರೆ. ಇದು ನಮ್ಮ ಮನೆ ದೇವರು ಅಂತ ಹೇಳಿ ನೀವು ಕನ್ಸಿಡರ್ ಮಾಡಿರ್ತೀರ. ಅದು ಆಂಜನೇಯ ಸ್ವಾಮಿ ಇರ್ಬೋದು, ಎಲ್ಲ ಒಂದು ಮಾದೇಶ್ವರ ಸ್ವಾಮಿ ಇರ್ಬೋದು, ಬೆಟ್ಟದಲ್ಲಿರ್ತಕ್ಕಂತಹ ಚಾಮುಂಡಿ ತಾಯಿ ಇರ್ಬೋದು, ಈಗ ಬಿಳಿಗಿರಿ ರಂಗ ಸ್ವಾಮಿ ಇರ್ಬೋದು, ಅಂದರೆ ಎಲ್ಲೆಲ್ಲೋ ಇರೋದು. ಈಗ ರಂಗನಾಥ ಸ್ವಾಮಿ ಅನ್ನೋದು 10 ಕಡೆ ಇರ್ಬೋದು. ಆದರೆ ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿನ, ಮಾಗಡಿಯಲ್ಲಿರೋ ರಂಗನಾಥ ಸ್ವಾಮಿನ ಅದರ ಕರೆಕ್ಟಾಗಿ ತಿಳುವಳಿಕೆ ಜ್ಞಾನ ಇರಬೇಕು. ಯಾವ ನಿಮ್ಮ ಕುಲದ ವಂಶದವರು, ನಿಮ್ಮ ತಂದೆ ಮುತ್ತಾತ ತಾತನವರು ಏನು ಮಾಡ್ಕೊಂಡ್ಬಂದಿದ್ರೆ ಆ ದೇಗುಲಕ್ಕೆ, ಆ ಒಂದು ಕ್ಷೇತ್ರಕ್ಕೆ, ನಿಮ್ಮ ಮನೆ ದೇವರಿಗೆ ಹೋಗಿ ತಾವು ಬರಬೇಕು. ವರ್ಷದಲ್ಲೇ ಒಂದು 5 ಬಾರಿ ಹೋಗಬೇಕು. ಅದೆಷ್ಟೇ ಕಷ್ಟ ಆಗಲಿ ಒಂದು 5 ಸಲನಾದರೂ ಹೋಗಲೇಬೇಕು. ಇಲ್ಲ ಮನೆಯಿಂದ ಯಾರಿಗಾದ್ರೂ ಕಳಿಸ್ಲೇಬೇಕು, ನೀವು ಹೋಗ್ಲಿಕ್ಕಾಗಿಲ್ಲ ಅಂದರೂ ಕೂಡ. ಅಥವಾ ಆ ಊರಿನ ಆ ಒಂದು ಕ್ಷೇತ್ರದ ವಿಶೇಷತೆ ಇದ್ದರೆ, ಮನೆ ದೇವರ ಕ್ಷೇತ್ರದ ವಿಶೇಷತೆ, ಏನೋ ಒಂದು ಜಾತ್ರೆ ಇರ್ತದೆ, ರಥ ಎಳೆಯೋದಿರ್ತದೆ, ಅಥವಾ ಆ ಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ಒಂದು ವಿಶೇಷ ದಿನ ಅನ್ನೋದು ಅಲ್ಲಿರುತ್ತೆ. ಆ ಸಂದರ್ಭದಲ್ಲೂ ಕೂಡ ತಾವು ಹೋಗ್ತಾ ಇರಬೇಕು. ನೋಡಿ, ಗ್ರಾಮ ದೇವರ ಆಶೀರ್ವಾದ, ಊರಿನ ಹನುಮ ದೇವರ ಆಶೀರ್ವಾದ, ಹಾಗೆ ಮನೆ ದೇವರ ಆಶೀರ್ವಾದ, ಈ ಮೂರು ಮೊದಲು ಸರಿ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಹರಕೆ, ನಿಮ್ಮ ಕೋರಿಕೆ, ದೈವ ಭಗವಂತ ಎಲ್ಲವೂ ಕೂಡ ಕಂಡುಬಿಡ್ತಾನೆ. ಜೀವನ ಅನ್ನೋದು ಉದ್ಧಾರ ಆಗುತ್ತೆ, ಏಳಿಗೆ ಆಗುತ್ತೆ. ಏನು ಸಂಕಟದಿಂದ ತಾವು ಸಂತೋಷಕ್ಕೆ ಪ್ರಯಾಣ ಬಳಸ್ತೀರ. ಹಾಗಾಗಿ ತಾವು ಇದನ್ನು ತಪ್ಪದೆ ಮಾಡಿ. ಬರೀ ಕೊರಗ್ತಾ ಕೂರಬೇಡಿ. ಯಾವ ದೇವರು ಇಲ್ಲ, ಯಾವ ದೇವರು ಇಲ್ಲ. ಏನು ಮನೇಲಿ ಕೂತ್ಕೊಂಡು 10 ಸಲ ಪೂಜೆ ಮಾಡಿದ್ದೆ ಮಾಡಿದ್ದು, ಅಥವಾ ಹೂನಾರ ತಂದು ಹಾಕಿದ್ದೇ ಹಾಕಿದ್ದು, ಆ ವಿಜೃಂಭಣೆ ಆಡಂಬರ ಅದು ನೋಡಬಾರ್ದು. ಅಷ್ಟೊಂದು ವಿಜೃಂಭಣೆ ಭಕ್ತಿ ಅನ್ನೋದು ಇರೋದಿಲ್ಲ ಅಲ್ಲಿ. ಯಾಕಂದ್ರೆ ತೋರಿಸ್ಬೇಕಲ್ಲ ಎಲ್ರು. ಹೀಗೆ ಮಾಡ್ತೀವಿ ನಾವು, ಹೀಗೆ ಪೂಜೆ ಮಾಡ್ತೀವಿ, ಇದೇ ರೀತಿಯಲ್ಲಿ ನಡ್ಕೊಳ್ತೀವಿ. ಇದಲ್ಲ ಇದು ಪೂಜೆ. ಇಲ್ಲಿ ಅಲ್ಲಿನ ಕ್ಷೇತ್ರ, ಅಲ್ಲಿನ ವಿಷಯ, ವ್ಯವಸ್ಥೆ, ಇದನ್ನು ನಡ್ಕೊಳ್ಳಿ. ಆ ಒಂದು ಜಾಗದಲ್ಲಿ ನಡ್ಕೊಳ್ಳಿ, ವ್ಯವಸ್ಥೆನ ನೋಡ್ಕೊಳ್ಳಿ. ನಿಮ್ಮ ಪೂರ್ವಿಕರಿಂದ ಬಂದಂಥ ಏನಿದೆ ಅದನ್ನು ತಾವು ಮುಂದಕ್ಕೆ ತಗೊಂಡೋಗಿ ಪಾಲನೆ ಮಾಡಿ. ಹೀಗೆ ಎಷ್ಟೋ ಜನ ಬೇರೆ ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದಾರೆ, ಅಂದರೆ ಯಾವುದ್ಯಾವುದೋ ಒಂದು ಸ್ವೀಕಾರ ಮಾಡಿಬಿಟ್ಟಿದ್ದಾರೆ ಬೇರೆ ಬೇರೆ ಕಡೆ. ಏನು ಅವ್ರಿಗೇನು ಸಮಸ್ಯೆನೇ ಹೋಗಿದೆಯಾ? ಇಲ್ಲ, ಅವ್ರಿಗೂ ಇದೆ. ಶೋಧಿಸಿ ಮತ್ತೆ ಬನ್ನಿ, ನೋಡಿ, ನಿಮ್ಮ ಕ್ಷೇತ್ರಕ್ಕೆ ಬಂದು ನಿಮ್ಮ ಒಂದು ವ್ಯವಸ್ಥೆನ ನೋಡ್ಕೊಂಡು ಅದರಂತೆ ನಡ್ಕೊಂಡು ನೀವು ಹೋದರೆ ಖಂಡಿತವಾಗಿ ಎಲ್ಲ ಒಂದು ಕಡೆ ಭಗವಂತ ಕಂಡುಬಿಡ್ತಾನೆ. ನಿಮಗಾಗಿರ್ತಕ್ಕಂಥ ಕಷ್ಟ ನಷ್ಟ ನೋವುಗಳನ್ನು ಪರಿಹರಿಸ್ತಾನೆ. ಹಾಗೆ ಎಲ್ಲದೂ ಕೂಡ ದೈವ ನಿಮಗೆ ಆಶೀರ್ವಾದ ನೀಡುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಕೊರಗಬೇಡಿ, ಇದನ್ನು ಮಾಡಿ ಸಾಕು. ನಂಬಿದ ದೇವರು, ಇಷ್ಟದ ದೇವರು, ಹರಕೆ ಎಲ್ಲವೂ ಕೂಡ ಏನೇ ಇರಲಿ, ಭಗವಂತ ನಿಮ್ಮನ್ನು ನೋಡ್ತಾ ಇಲ್ಲ ಅಥವಾ ಯಾರೂ ಯಾವುದೂ ಕೈ ಹಿಡಿತಾ ಇಲ್ಲ, ಎಷ್ಟೇ ಭಕ್ತಿ ಪೂಜೆ ಇದ್ರು ಅನ್ನೋದು ಅಂಥ ಒಂದು ಸಮಸ್ಯೆ ಇದ್ದರೆ ಮೊದಲು ಇದನ್ನು ಮಾಡಿ, ಮುಂದಿಂದು ಆಗೋದೆಲ್ಲ ಶುಭನೇ. ನೀವು ನಡೆದಿದ್ದ ದಾರಿ ಶುಭ ಆಗುತ್ತೆ. ನಾನು ನಿಮ್ಮ GIRIDHAR BHAT, ನಮ್ಮ ಸ್ಥಳ ಅಥವಾ ಮನೆ ಬಂದು, ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ, ಬೆಂಗಳೂರಲ್ಲಿ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭ ಆಗಲಿ. ನಮಸ್ಕಾರ.